ಕುಡಿದ ಮತ್ತಿನಲ್ಲಿ ಲಾರಿ ಚಾಲಕನೋರ್ವ ಮುಂದೆ ಸಾಗುತ್ತಿದ್ದ ವಾಹನಗಳಿಗೆ ಡಿಕ್ಕಿ ಪಡಿಸಿ ಸರಣಿ ಅಪಘಾತ ಮಾಡಿದ ಘಟನೆ ಧಾರವಾಡದ ಟೋಲ್ನಾಕಾ ಬಳಿ ಭಾನುವಾರ ತಡರಾತ್ರಿ ನಡೆದಿದ್ದು, ಚಾಲಕನ ಅವಾಂತರದಿಂದ ಹಲವು ವಾಹನಗಳು ನಜ್ಜುಗುಜ್ಜಾಗಿ ಭಾರೀ ಅನಾಹುತವೊಂದು ತಪ್ಪಿದಂತಾಗಿದೆ. ಹೌದು, ಹುಬ್ಬಳ್ಳಿ ಧಾರವಾಡ ಮುಖ್ಯ ರಸ್ತೆಯ ಟೋಲ್ನಾಕಾ ವೃತ್ತದಲ್ಲಿ ಈ ದುರ್ಘಟನೆ ಸಂಭವಿಸಿದ್ದು, ಜಯ ಕರ್ನಾಟಕ ಸಂಘಟನೆ ಧಾರವಾಡ ಜಿಲ್ಲಾಧ್ಯಕ್ಷ ಸುಧೀರ್ ಮುಧೋಳ, ವಕೀಲ ರವಿ ಸಿದ್ದಟಗಿ ಮಠ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರಿದ್ದ ಕಾರಿಗೂ ಲಾರಿ ಡಿಕ್ಕಿ ಹೊಡೆದಿದ್ದು, ಇಬ್ಬರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ. ಇನ್ನು ಈ ಘಟನೆಯಲ್ಲಿ 3ಕ್ಕೂ ಹೆಚ್ಚು ಕಾರುಗಳು ಜಖಂಗೊಂಡಿದ್ದು, ಕೆಲವರಿಗೆ ಸಣ್ಣ ಪುಟ್ಟ ಗಾಯಗಳಾಗಿವೆ. ಕುಡಿದ ಮತ್ತಿನಲ್ಲಿದ್ದ ಚಾಲಕನಿಗೆ ಜನರು ಥಳಿಸಿ ಪೊಲೀಸರಿಗೆ ಹಸ್ತಾಂತರ ಮಾಡಿದ್ದಾರೆ. ಬೆಟ್ಟಗೆರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಸ್ಥಳಕ್ಕೆ ಧಾರವಾಡ ಎಸಿಪಿ ಪ್ರಶಾಂತ್ ಭೇಟಿ ನೀಡಿ ಪರಿಶೀಲನೆ ಕೈಗೊಂಡಿದ್ದಾರೆ. ವರದಿ ಸಂತೋಷ ಮೇದಾರ, ಪ್ರಜಾಪವರ್ ಟಿವಿ, ಧಾರವಾಡ.
ಗಾಡಿ ಎಲ್ಲ ತುನಿ ಇಡ್ಸನ್ರಿ ಅವ.
ಡೇಂಜರ್ ಮಾಡ್ಯಾನ.
ಗಾಡಿ ಪೂರೆ ಎಂಟಿಟಮ್ ಪೂರೆ ಗಾಡಿಯ ತೋಡ.
ಹಾ, ಫುಲ್ ಡೇಂಜರ್ ಮಾಡ್ಯಾನ ಅಲ್ಲಿ. ಕುಡ್ದಾನ ಹಂಗ ಓಡಾಕತ್ತಾನ ಗಾಡಿ ಹಂಗ. ಹಾ, ನಾವು ಹೋಗ್ತಿದ್ರಲ್ಲಿ.
ಫೋಟೋ ಎಲ್ಲ ಗಾಡಿ
ವಿಡಿಯೋ ಮಾಡು.
ಪೊಲೀಸಿಂದ ವಿಡಿಯೋ ಮಾಡ್ರಿ. ಪೊಲೀಸ್ ಅಂತವ.